ಅಂತಾರಾಷ್ಟ್ರೀಯ ಲಿಂಗಾಯತ ಯುವ ವೇದಿಕೆ ಜಾಗತಿಕ ಮಟ್ಟದಲ್ಲಿ ಸಮುದಾಯವನ್ನು ಒಂದುಗೂಡಿಸಲು ಪ್ರಯತ್ನ ಮಾಡ್ತಾ ಇದೆ. ಈ ಸಮುದಾಯವು ಲಿಂಗಾಯತರ ಉದ್ಧಾರಕ್ಕಾಗಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಸಂಘಟನೆ ಆಗಿದೆ. ಲಿಂಗಾಯತ ಉದ್ಯಮಿಗಳು, ಶಿಕ್ಷಣ ತಜ್ಞರು ವೃತ್ತಿಪರ ಕಲಿಕೆ ಮತ್ತು ನೆಟ್ವರ್ಕಿಂಗ್ ಮೂಲಕ ತಮ್ಮ ಉತ್ಕೃಷ್ಟತೆಯನ್ನು ಹೆಚ್ಚಿಸಿ ಸಾಮೂಹಿಕ ಬೆಳವಣಿಗೆಗೆ ಕೊಡುಗೆ ನೀಡಲಿದೆ ಅಂತ ಐಲೈಫ್ನ ಪ್ರಮುಖರಾದ ಕಿರಣ್ ಕುಮಾರ್ ಮಾಹಿತಿ ಕೊಟ್ಟರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿ ಜೊತೆ ಮಾತನಾಡಿದ ಅವರು ಸಂಘಟನೆಯ ಮಹತ್ವವನ್ನು ತಿಳಿಸಿದರು.
ಚಟುವಟಿಕೆಗಳನ್ನು ಕುರಿತು ಹಲವಾರು ಐ ಲೈಫ್ನ ಟ್ರಸ್ಟ್ ಮೆಂಬರ್ಗಳು ಮತ್ತು ಬೇರೆ ಬೇರೆ ಚಾಪ್ಟರ್ಗಳ ಪ್ರತಿನಿಧಿಗಳು ಬಂದು ಅದರ ಧ್ಯೇಯ ಉದ್ದೇಶಗಳನ್ನು ಮತ್ತು ಹೇಗೆ ಐಲೈಫ್ ಕಾರ್ಯನಿರ್ವಹಿಸುತ್ತೆ ಮತ್ತು ಯಾವ್ಯಾವ ರೀತಿಯಲ್ಲಿ ನಾವು shivamogga ದಲ್ಲಿ ಸಮುದಾಯದ ಬೆಳವಣಿಗೆಗೆ, ಸಮುದಾಯದ ಉದ್ಯಮಗಳ ಬೆಳವಣಿಗೆಗೆ ಹಾಗೂ ಸಮುದಾಯ ಸಮುದಾಯದ ಯುವಕರ ಮುಂದಿನ ಬೆಳವಣಿಗೆ ಬಗ್ಗೆ ಕಾರ್ಯಚಟುವಟಿಕೆಗಳನ್ನ ಹಮ್ಮಿಕೋಬೇಕು ಅಂತ ಹೇಳಿ ಏನೋ ಹಲವಾರು ಚರ್ಚೆಗಳು ಮತ್ತು ಪ್ರೆಸೆಂಟೇಷನ್ಸ್ಗಳನ್ನು ಮಾಡಿದ್ರು. ಇದು ಬಹುಶಃ ಯಾವುದೇ ಧಾರ್ಮಿಕ ಅಲ್ಲದ ರಾಜಕೀಯೇತರವಾಗಿರುವಂತಹ ಒಂದು ಸಂಸ್ಥೆ. ಸೊ ಈ ಸಂಸ್ಥೆನಲ್ಲಿ ಮುಖ್ಯವಾಗಿ ಸಮುದಾಯದಲ್ಲಿ ತೊಡಕೊಂಡಿರುವಂತಹ ಉದ್ಯಮಿಗಳು, ವೃತ್ತಿಪರರು ಮತ್ತು ಅವರ ನಡುವಿನ ಒಂದು ನೆಟ್ವರ್ಕ್ ಹೆಂಗಾಗುತ್ತೆ, ಇದು ಬರೀ ಇಲ್ಲೇನಾಗಿರುತ್ತೆ, ನಾವು shivamogga ದಲ್ಲಿ shivamogga ದಲ್ಲಿರೋರ ಜೊತೆಗೆ ಮಾತ್ರ ನಾವು ವ್ಯವಹಾರಗಳನ್ನು ಬೇರೆ ಬೇರೆ ಇದನ್ನು ಮಾಡ್ತಾ ಇರ್ತೀವಿ. ಆದರೆ ಅಂತಾರಾಷ್ಟ್ರೀಯವಾಗಿ ಹೇಗೆ ನಮ್ಮ ಸಮುದಾಯದ ಜನ ಬೇರೆ ಬೇರೆ ಎಲ್ಲ ಕಡೆಗಳಿಗೂ ತಮ್ಮ ವ್ಯಾಪಾರಗಳನ್ನು ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋದಾಗ್ಲಿ ಅಥವಾ ಉಳಿದಿರುವಂಥ ಎಲ್ಲ ಚಟುವಟಿಕೆಗಳನ್ನ ವಿಸ್ತರಿಸ್ಕೊಳ್ಳೋದಾಗ್ಲಿ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಮಾಡಲಿಕ್ಕೆ, ಅದನ್ನ ಸಾ ಆಗು ಮಾಡಲಿಕ್ಕೆ ಮತ್ತು ಅದರ ಅದನ್ನು ಸೀಮ್ಲೆಸ್ಲಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಆಗೋ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಇಲ್ಲಿ ನಾವು ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತೀವಿ. ಇದರಲ್ಲಿ ಐದು ಪ್ರಮುಖವಾಗಿರುವಂತಹ ಚಟುವಟಿಕೆಗಳು ನಡೆಯುತ್ತೆ.